ಏ ಇವ್ರನ್ನ ಕಳಿಸ್ರಿ ಆಚೆ ಇವ್ರನ್ನ. ನೀನ್ ಸುಮ್ಮನೆ ಇರಪ್ಪ ಇಲ್ಲಿ, ಹೊರಗಾಕ್ರಿ ಅವ್ರನ್ನ. ನೀವು ಮಾತು ಮಾತಾಡ್ಬೇಡಿ. ಏ ಒಂದ್ ನಿಮಿಷ ಸುಮ್ಮನೆ ಇರಿ.
ಮಾಡಿದಿಂದಾಗಿ ಮಾಡ್ರಾಯ್ತು.
ನೋಡಪ್ಪ, ಇದು ಪ್ರೆಸ್ ಕಾನ್ಫರೆನ್ಸ್, ದಯವಿಟ್ಟು ನೀವು ಮಾತು ಮಾತಾಡ್ಬೇಡಿ. ಏ ಒಂದ್ ನಿಮಿಷ ಸುಮ್ಮನೆ ಇರಿ.
ಮಾಡಿದಿಂದಾಗಿ ಮಾಡ್ರಾಯ್ತು.
ನೀವು ಸುಮ್ಮನೆ ಇರಪ್ಪ ಇಲ್ಲಿ, ನೀನ್ ಸುಮ್ಮನೆ ಇರಪ್ಪ ಇಲ್ಲಿ,
ಆಗ್ಲಿಕ್ಕಿಲ್ಲ. ಸ್ಪೀಚ್ ಮಾಡದಿಂದಾಗಿ ಮಾಡ್ರಾಯ್ತು.
ಸುಮ್ಮನೆ ಇರಪ್ಪ ನೀನು.
ಆಗ್ಲಿಲ್ಲ, ಮಾಡ್ರ ಆಗ್ಲಿಕ್ಕಿಲ್ಲ.
ಏ ಇವ್ರನ್ನ ಕಳಿಸ್ರಿ ಆಚೆ ಇವ್ರನ್ನ, ಹೊರಗಾಕ್ರಿ ಅವ್ರನ್ನ. ಕಾನೂನಿನ ವ್ಯವ- ಕಾನೂನಿನ ಒಂದು
ಅದಕ್ಕೆ ಅದಕ್ಕೊಂದು ಇದಾಗಿ ಖಾಲಿ ಭಾಷಣಗಳು ಮಾತ್ರ ಅಲ್ಲ, ಈ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವ ಪೋಸ್ಟ್ಗಳಿದ್ದಾವೆ, ಹೆಚ್ಚಾಗಿ ನೈಂಟಿ ಪರ್ಸೆಂಟ್ ಪ್ರೊವೋಕ್ ಆಗೋದೇ ಅಲ್ಲಿ ಅಲ್ಲಿ ಬರುವಂತಹ ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ. ಅದನ್ನು ಕಂಟ್ರೋಲ್ ಮಾಡದೆ ಇದ್ರೆ ಹೇಟ್ ಸ್ಪೀಚ್ ಬಿಡಿ, ಒಂದು ಕಡೆ ಆಗುತ್ತೆ ಓಪನ್ ಆಗಿ. ಆದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಪೋಸ್ಟ್ಗಳು ಅದು ತುಂಬಾ ಡೇಂಜರಸ್ ಅಂತ ಅನ್ಸುತ್ತೆ.
ಇಲ್ಲ, ಸೋಷಿಯಲ್ ಮೀಡಿಯಾ ನೋಡಿ, ಸೋಷಿಯಲ್ ನೋಡಪ್ಪ, ಇದು ಪ್ರೆಸ್ ಕಾನ್ಫರೆನ್ಸ್, ದಯವಿಟ್ಟು ನೀವು ಮಾತು ಮಾತಾಡ್ಬೇಡಿ. ಏ ಒಂದ್ ನಿಮಿಷ ಸುಮ್ಮನೆ ಇರಿ.
ಮಾಡಿದಿಂದಾಗಿ ಮಾಡ್ರಾಯ್ತು.
ನೀವು ಸುಮ್ಮನೆ ಇರಪ್ಪ ಇಲ್ಲಿ, ನೀನ್ ಸುಮ್ಮನೆ ಇರಪ್ಪ ಇಲ್ಲಿ,
ಆಗ್ಲಿಕ್ಕಿಲ್ಲ. ಸ್ಪೀಚ್ ಮಾಡದಿಂದಾಗಿ ಮಾಡ್ರಾಯ್ತು.
ಸುಮ್ಮನೆ ಇರಪ್ಪ ನೀನು.
ಆಗ್ಲಿಲ್ಲ, ಮಾಡ್ರ ಆಗ್ಲಿಕ್ಕಿಲ್ಲ.
ಏ ಇವ್ರನ್ನ ಕಳಿಸ್ರಿ ಆಚೆ ಇವ್ರನ್ನ, ಹೊರಗಾಕ್ರಿ ಅವ್ರನ್ನ. ನೋಡಿ, ಸೋಷಿಯಲ್ ಮೀಡಿಯಾ ಸಮಸ್ಯೆ ಇಡೀ ದೇಶದಲ್ಲಿದೆ, ನಮ್ಮ ಒಂದು ಜಿಲ್ಲೆಗಲ್ಲ ಅಥವಾ ಒಂದು ರಾಜ್ಯಕ್ಕೇನಲ್ಲ. ಅದರಿಂದ ಮತ್ತು ಕಾನೂನು ಅಡಿಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಹೇಟ್ ಸ್ಪೀಚಸ್ ಮಾಡಿದಾಗ ಅಥವಾ ಇನ್ನೊಂದು ಭಾಷಣಗಳು ಮಾಡಿದಾಗ, ನೋಡಪ್ಪ, ಇದು ಪ್ರೆಸ್ ಕಾನ್ಫರೆನ್ಸ್, ದಯವಿಟ್ಟು ನೀವು ಮಾತು ಮಾತಾಡ್ಬೇಡಿ. ಏ ಒಂದ್ ನಿಮಿಷ ಸುಮ್ಮನೆ ಇರಿ.
ಮಾಡಿದಿಂದಾಗಿ ಮಾಡ್ರಾಯ್ತು.
ನೀವು ಸುಮ್ಮನೆ ಇರಪ್ಪ ಇಲ್ಲಿ, ನೀನ್ ಸುಮ್ಮನೆ ಇರಪ್ಪ ಇಲ್ಲಿ,
ಆಗ್ಲಿಕ್ಕಿಲ್ಲ. ಸ್ಪೀಚ್ ಮಾಡದಿಂದಾಗಿ ಮಾಡ್ರಾಯ್ತು.
ಸುಮ್ಮನೆ ಇರಪ್ಪ ನೀನು.
ಆಗ್ಲಿಲ್ಲ, ಮಾಡ್ರ ಆಗ್ಲಿಕ್ಕಿಲ್ಲ.
ಏ ಇವ್ರನ್ನ ಕಳಿಸ್ರಿ ಆಚೆ ಇವ್ರನ್ನ, ಹೊರಗಾಕ್ರಿ ಅವ್ರನ್ನ. ಕಾನೂನಿನ ವ್ಯವ- ಕಾನೂನಿನ ಒಂದು
ಅದಕ್ಕೆ ಅದಕ್ಕೊಂದು ಇದಾಗಿ ಖಾಲಿ ಭಾಷಣಗಳು ಮಾತ್ರ ಅಲ್ಲ, ಈ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವ ಪೋಸ್ಟ್ಗಳಿದ್ದಾವೆ, ಹೆಚ್ಚಾಗಿ ನೈಂಟಿ ಪರ್ಸೆಂಟ್ ಪ್ರೊವೋಕ್ ಆಗೋದೇ ಅಲ್ಲಿ ಅಲ್ಲಿ ಬರುವಂತಹ ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ. ಅದನ್ನು ಕಂಟ್ರೋಲ್ ಮಾಡದೆ ಇದ್ರೆ ಹೇಟ್ ಸ್ಪೀಚ್ ಬಿಡಿ, ಒಂದು ಕಡೆ ಆಗುತ್ತೆ ಓಪನ್ ಆಗಿ. ಆದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಪೋಸ್ಟ್ಗಳು ಅದು ತುಂಬಾ ಡೇಂಜರಸ್ ಅಂತ ಅನ್ಸುತ್ತೆ.
ಇಲ್ಲ, ಸೋಷಿಯಲ್ ಮೀಡಿಯಾ ನೋಡಿ, ಸೋಷಿಯಲ್ ನೋಡಪ್ಪ, ಇದು ಪ್ರೆಸ್ ಕಾನ್ಫರೆನ್ಸ್, ದಯವಿಟ್ಟು ನೀವು ಮಾತು ಮಾತಾಡ್ಬೇಡಿ. ಏ ಒಂದ್ ನಿಮಿಷ ಸುಮ್ಮನೆ ಇರಿ.
ಮಾಡಿದಿಂದಾಗಿ ಮಾಡ್ರಾಯ್ತು.
ನೀವು ಸುಮ್ಮನೆ ಇರಪ್ಪ ಇಲ್ಲಿ, ನೀನ್ ಸುಮ್ಮನೆ ಇರಪ್ಪ ಇಲ್ಲಿ,
ಆಗ್ಲಿಕ್ಕಿಲ್ಲ. ಸ್ಪೀಚ್ ಮಾಡದಿಂದಾಗಿ ಮಾಡ್ರಾಯ್ತು.
ಸುಮ್ಮನೆ ಇರಪ್ಪ ನೀನು.
ಆಗ್ಲಿಲ್ಲ, ಮಾಡ್ರ ಆಗ್ಲಿಕ್ಕಿಲ್ಲ.
ಏ ಇವ್ರನ್ನ ಕಳಿಸ್ರಿ ಆಚೆ ಇವ್ರನ್ನ, ಹೊರಗಾಕ್ರಿ ಅವ್ರನ್ನ. ನೋಡಿ, ಸೋಷಿಯಲ್ ಮೀಡಿಯಾ ಸಮಸ್ಯೆ ಇಡೀ ದೇಶದಲ್ಲಿದೆ, ನಮ್ಮ ಒಂದು ಜಿಲ್ಲೆಗಲ್ಲ ಅಥವಾ ಒಂದು ರಾಜ್ಯಕ್ಕೇನಲ್ಲ. ಅದರಿಂದ ಮತ್ತು ಕಾನೂನು ಅಡಿಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಹೇಟ್ ಸ್ಪೀಚಸ್ ಮಾಡಿದಾಗ ಅಥವಾ ಇನ್ನೊಂದು ಭಾಷಣಗಳು ಮಾಡಿದಾಗ ಕಾನೂನಿನ ವ್ಯವ- ಕಾನೂನಿನ ಒಂದು
ಅದಕ್ಕೆ ಅದಕ್ಕೊಂದು ಇದಾಗಿ ಖಾಲಿ ಭಾಷಣಗಳು ಮಾತ್ರ ಅಲ್ಲ, ಈ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವ ಪೋಸ್ಟ್ಗಳಿದ್ದಾವೆ, ಹೆಚ್ಚಾಗಿ ನೈಂಟಿ ಪರ್ಸೆಂಟ್ ಪ್ರೊವೋಕ್ ಆಗೋದೇ ಅಲ್ಲಿ ಅಲ್ಲಿ ಬರುವಂತಹ ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ. ಅದನ್ನು ಕಂಟ್ರೋಲ್ ಮಾಡದೆ ಇದ್ರೆ ಹೇಟ್ ಸ್ಪೀಚ್ ಬಿಡಿ, ಒಂದು ಕಡೆ ಆಗುತ್ತೆ ಓಪನ್ ಆಗಿ. ಆದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಪೋಸ್ಟ್ಗಳು ಅದು ತುಂಬಾ ಡೇಂಜರಸ್ ಅಂತ ಅನ್ಸುತ್ತೆ.
ಇಲ್ಲ, ಸೋಷಿಯಲ್ ಮೀಡಿಯಾ ನೋಡಿ, ಸೋಷಿಯಲ್ ನೋಡಪ್ಪ, ಇದು ಪ್ರೆಸ್ ಕಾನ್ಫರೆನ್ಸ್, ದಯವಿಟ್ಟು ನೀವು ಮಾತು ಮಾತಾಡ್ಬೇಡಿ. ಏ ಒಂದ್ ನಿಮಿಷ ಸುಮ್ಮನೆ ಇರಿ.
ಮಾಡಿದಿಂದಾಗಿ ಮಾಡ್ರಾಯ್ತು.
ನೀವು ಸುಮ್ಮನೆ ಇರಪ್ಪ ಇಲ್ಲಿ, ನೀನ್ ಸುಮ್ಮನೆ ಇರಪ್ಪ ಇಲ್ಲಿ,
ಆಗ್ಲಿಕ್ಕಿಲ್ಲ. ಸ್ಪೀಚ್ ಮಾಡದಿಂದಾಗಿ ಮಾಡ್ರಾಯ್ತು.
ಸುಮ್ಮನೆ ಇರಪ್ಪ ನೀನು.
ಆಗ್ಲಿಲ್ಲ, ಮಾಡ್ರ ಆಗ್ಲಿಕ್ಕಿಲ್ಲ.
ಏ ಇವ್ರನ್ನ ಕಳಿಸ್ರಿ ಆಚೆ ಇವ್ರನ್ನ, ಹೊರಗಾಕ್ರಿ ಅವ್ರನ್ನ. ನೋಡಪ್ಪ, ಇದು ಪ್ರೆಸ್ ಕಾನ್ಫರೆನ್ಸ್, ದಯವಿಟ್ಟು ನೀವು ಹಾಗೆ ಮಾತಾಡಬೇಡಿ ಇಲ್ಲಿ.
ಮೊನ್ನೆ ಉಂಟಲ್ಲ, ಅಲ್ಲ ಮೊನ್ನೆ ಅಲ್ಲ ಮೊನ್ನೆ ಅವರು ಸ್ಪೀಚ್ ಮಾಡಿದಿಂದಾಗಿ ಮಾಡ್ರಾಯ್ತು, ಇಲ್ಲದ್ರೆ ಮಾಡ್ರೆ ಆಗ್ಲಿಕ್ಕಿಲ್ಲ.
ಏ, ಒಂದ್ ನಿಮಿಷ ಸುಮ್ಮನೆ ಇರಿ. ನೀವು ಸುಮ್ಮನೆ ಇರಪ್ಪ ಇಲ್ಲಿ. ನೀನು ಸುಮ್ಮನೆ ಇರಪ್ಪ ಇಲ್ಲಿ.
ಸ್ಪೀಚ್ ಮಾಡದಿಂದಾಗಿ ಮಾಡ್ರಾಯ್ತು, ಇಲ್ಲದ್ರೆ ಮಾಡ್ರಾಕಿಲ್ಲ, ಮಾಡ್ರೆ ಆಗ್ಲಿಕ್ಕಿಲ್ಲ.
ಸುಮ್ಮನೆ ಇರಪ್ಪ ನೀನು. ಏ, ಇವ್ರನ್ನ ಕಳಿಸ್ರಿ ಆಚೆ, ಇವ್ರನ್ನ ಹೊರಗಾಕ್ರಿ ಅವ್ರನ್ನ. ನೋಡಿ, ಸೋಷಿಯಲ್ ಮೀಡಿಯಾ ಸಮಸ್ಯೆ ಇಡೀ ದೇಶದಲ್ಲಿದೆ, ನಮ್ಮ ಒಂದು ಜಿಲ್ಲೆಗಲ್ಲ ಅಥವಾ ಒಂದು ರಾಜ್ಯಕ್ಕೇನಲ್ಲ. ಅದರಿಂದ ಮತ್ತು ಕಾನೂನು ಅಡಿಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಹೇಟ್ ಸ್ಪೀಚಸ್ ಮಾಡಿದಾಗ ಅಥವಾ ಇನ್ನೊಂದು ಭಾಷಣಗಳು ಮಾಡಿದಾಗ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.